ಅಂತ ಕೇಳಿದ್ರೆ ಅದನ್ನೇ ತಿನ್ನೋದು.
ಅಂದ್ರೆ ಅವತ್ತು ತಂದಿ ಕೊಟ್ಟಿದ್ದೀವಿ, ಹುಳ ಸಿಕ್ಕೈತೆ ನೋಡ್ರಿ ಅಂದ್ರೆ ಅದನ್ನೇ ತಿನ್ರಿ ಅಂತಾರೆ. ಅದ್ ಹೆಂಗ್ ತಿನ್ನಕ್ಕಾಗುತ್ತೆ? ಅವ್ರು ತಿಂದ್ರೆ ತಾನೇ ನಾವು ತಿನ್ನಕ್ಕಾಗೋದು. ನಾವು ಅವ್ರಂಗೆ ಮಕ್ಕಳು ತಾನೇ.
ಸಾಯಂಕಾಲ ಎಲ್ಲಿದ್ದಾರೆ ಅವ್ರ ಆಫೀಸರ್? ನೀವೇನು ಮಾತಾಡ್ಬೇಡಿ, ಬನ್ನಿ. ನಾನು ಅದಕ್ಕೆ ಹೇಳಿದ್ದು, ನೀವು ಬರಬೇಕು. ನೀವು ಯಾವಾಗಾದ್ರೂ ಬರ್ಬೇಕು. ತುಮಕೂರು ಒಂದ್ ಸಣ್ಣ ಒಂದೊಂದ್ಸಲ ಒಂದೊಂದು ಜಿಲ್ಲೆಗೆ ನೀವು ಬರ್ತೀನಿ ಅಂದ್ರೆ ಎಲ್ಲರೂ ಅಲರ್ಟ್ ಆಗ್ತಾರೆ. ನೀವು ಬರ್ದೇ ಹೋದ್ರೆ ಇದೇ ಪ್ರಾಬ್ಲಮ್ ನನಗೆ. ಅಲ್ಲ, ಯಾ ನೀವು ನೆಕ್ಸ್ಟ್ ಯಾರಿದ್ದಾರೆ ಕಳಿಸ್ಬೇಕು. ಎಷ್ಟು ಸಲ ಬಂದವರು?
ನಮ್ ಸಾಂಬಾರಲ್ಲಿ ಸಾಂಬಾರ್ ಸೌತೆಕಾಯಿ, ಆಲೂಗಡ್ಡೆ.
ಆಲೂಗೆಡ್ಡೆ ಬಿಟ್ರೆ ಇದು ಯಾವ್ದು ತರಕಾರಿನೇ ಇರಲ್ಲ ಮೇಡಮ್.
ಹಾ,
ಎರಡೇ ತರಕಾರಿ ನಾವು ಹೇಳಿದ್ದು. ಬದನೆಕಾಯಿ ಪಲ್ಯ ಬೇಡವೇ ಬೇಡ, ಬದನೆಕಾಯಿ ಪಲ್ಯ ಬೇಡ, ಅದ್ರಲ್ಲಿ ಸಿಗೋದೇ ಹುಳ. ಬದನೆಕಾಯಿನಾಗ ಎಷ್ಟು ಹುಳ ಸಿಗ್ತಾವಂದ್ರೆ ಮ್ಯಾಮ್ ಹೇಳ್ಕೊಳಕ್ಕಾಗಲ್ಲ.
ಎಲ್ಲಾ ತರಕಾರಿಗಳನ್ನು ತಗೊಂಡ್ಬಂದು
ಎಲ್ಲ ತರಕಾರಿಲೂ ಹಾಕಲ್ಲ.
ಸಾಂಬಾರ್ ಮಾಡ್ತಾರೆ, ಕಾಳು ಹಾಕಲ್ಲ. ಸಾಂಬಾರ್ ಮಾಡ್ತಾರೆ, ಕಾಳು ಹಾಕಲ್ಲ.
ಕಾಳು ಕೆಜಿ ಸಾಂಬಾರ್ ಅಂದ್ರೆ ಆಗೋದಿಲ್ಲ. ಮೇಲ್ ಕೆಳಗಡೆ ಎತ್ಕೊಂತಾರೆ, ಮೇಲ್ಗಡೆ ಏನು ಬರಲ್ಲ.
ಸಾಂಬಾರ್ ಮಾಡವ್ರೆ, ಉಪ್ಪು ಇಲ್ಲ, ಖಾರ ಇಲ್ಲ, ಏನೂ ಇಲ್ಲ. ಕೇಳಿದ್ರೆ ಒಂಬತ್ತುವರೆ ಕೊಟ್ಟವ್ರೆ.
ನೈಟ್ ಮಾಡ್ತಾರಲ್ಲ ಮ್ಯಾಮ್,
ಕೇಳಿದ್ರೆ ಏನಂತ ಹೇಳಿದ್ರು?
ಫಸ್ಟ್ ಆಫ್ ಆಲ್ ನೀವು ಏಳುವರೆ ಕರೆಕ್ಟ್ ಆಗಿ ಊಟ ಕೊಡ್ಬೇಕು ಮಕ್ಕಳಿಗೆ. ಏಳುವರೆ ತಪ್ಪಿ ನೀವು ಊಟನೇ ಕೊಡಂಗಿಲ್ಲ. ನಾನು ಹಾಸ್ಟೆಲ್ ಇದ್ದೀನಿ. ಏಳು ಗಂಟೆಗೆ ಹೋಗಿ ಡೈನಿಂಗ್ ಟೇಬಲ್ ಡೈನಿಂಗ್ ಹಾಲಲ್ಲಿ ಕೂತ್ಬಿಡ್ತಿದ್ದೆ, ಹೊಟ್ಟೆ ಹಸ್ಕೊಂಡ್ಬಿಡ್ತಿದ್ದೆ.
ಮ್ಯಾಮ್, ನಾವು ಬೆಳಗ್ಗೆ ತಿಂದೋಗಿರಲ್ಲ, ಮ್ಯಾಮ್, ನೈಟ್ ಅಷ್ಟೇ ಮ್ಯಾಮ್ ಲೇಟ್ ಆಗಿದೆ.
ರಾತ್ರಿ ಹತ್ತು ಗಂಟೆಗೆ ಊಟ ಮಾಡ್ತೀವಿ.
ತಪ್ಪಿತಸ್ತ್ರೆ. ಎಲ್ಲಿವರೆಗೂ ನೀವು ಬಚ್ಚಿಡ್ತೀರಾ, ನೀವು ದೊಡ್ಡ ತಪ್ಪಿತಸ್ತ್ರೆ. ಏಳುವರೆಗೆ ಊಟ ರೆಡಿ ಆಗ್ಬೇಕು. ಎಷ್ಟೋ ಜನ ಹಾಸ್ಟೆಲ್ ನಾನು ನೋಡಿದೀನಿ, ಹತ್ತು ಗಂಟೆಗೆ ನೀವು ತಿಂಡಿ ತಗೊಂಡ್ಬಂದು ಕೊಡ್ತಾರೆ, ಏಳು ಗಂಟೆಗೆ ಎಲ್ಲ ಹೋಗ್ಬಿಟ್ಟಿರ್ತಾರೆ ಮಕ್ಕಳು. ಹೆಣ್ಮಕ್ಳು ಎಸ್ಪೆಷಲಿ ಬ್ಲೀಡಿಂಗ್ ಇರುತ್ತೆ, ಪ್ರತಿ ಪ್ರತಿ ತಿಂಗಳು ಮೆನ್ಸ್ಟ್ರುವಲ್ ಸೈಕಲ್ ಇರುತ್ತೆ, ಸುಸ್ತಾಗ್ತಿರ್ತಾರೆ, ಸರಿಯಾಗಿ ಊಟ ಇರಲ್ಲ, ಅನಿಮಿಕ್ ಇರ್ತಾರೆ. Is so important. Nutritious balance food is very very important. ನಿಮ್ ಊಟ ಚಾರ್ಟ್ ಔಟ್ ಮಾಡ್ಬೇಕಾದ್ರೂ ಕುತ್ಕೊಂಡು ಎಲ್ಲರೂ ಚಾರ್ಟ್ ಮಾಡ್ತಾರೆ, ಇದ್ರಲ್ಲಿ ಎಲ್ಲ ಬ್ಯಾಲೆನ್ಸ್ ಫುಡ್ ಇದೆಯಾ, ಎಲ್ಲ ಹಳ್ಳಿಯಿಂದ ಬಡತನದಿಂದ ಬಂದಂತ ಮಕ್ಕಳು ಸರಿಯಾಗಿ ಊಟ ಇರೋದಿಲ್ಲ ಅಂತ ಹೇಳಿ ಸರ್ಕಾರ ಕರೆಕ್ಟ್ ಆಗಿ ಇಷ್ಟು ಊಟಕ್ಕೆ ಇಷ್ಟು ದುಡ್ಡು ಅಂತಾನು ಕೊಡುತ್ತೆ. ನೀವು ಕೇಳಲಿಲ್ಲ, ನೀವು ತಗೊಳ್ಳಿಲ್ಲ ಅಂತಂದ್ರೆ ನೀವು ಅಂಬೇಡ್ಕರ್ ಮಕ್ಕಳು ಆಗಕ್ ಸಾಧ್ಯನೇ ಇಲ್ಲ. ಏಳುವರೆಗೆ ಬೆಳಗ್ಗೆನೂ ತಿಂಡಿಗೆ ರೆಡಿ ಆಗಿರ್ಬೇಕು, ರಾತ್ರಿನೂ ತಿಂಡಿಗೆ ರೆಡಿ ಇರಬೇಕು. ಮಧ್ಯಾಹ್ನ ಕರೆಕ್ಟ್ ಆಗಿ ಟ್ವೆಲ್ ತರ್ಟಿ ಫುಡ್ ರೆಡಿ ಆಗಿ ಟೇಬಲ್ ಮೇಲೆ ಇರಬೇಕು. This is the hostel rules.
ಬೆಳಗ್ಗೆ ಅಷ್ಟೇ ನಮ್ ಟೈಮಿಂಗ್ಸ್ ಇರೋದು. ಮಧ್ಯಾಹ್ನ ನೈಟು ಟೈಮಿಂಗ್ಸ್ ಇಲ್ಲ ಮ್ಯಾಮ್ ನಮಗೆ. ಯಾವಾಗ ಅಂದ್ರೆ ಅವಾಗ ಫೋಟೋ ಹಾಕ್ತಾರೆ ಮ್ಯಾಮ್.
ಡೈಲಿ ನಾವು ಒಂದ್ ತಿಂಗಳು ಏಳುವರೆ ಕೊಟ್ಟಿರೋದ್ ನೋಡೇ ಇಲ್ಲ.
ಮ್ಯಾಮ್, ಮಧ್ಯಾಹ್ನ ಮತ್ತೆ ಬೆಂಡೆಕಾಯಿ, ಮೂಲಂಗಿ, ಮೂರ್ ಸಾಂಬಾರ್ ಹಾಕಿ ಮೂರ್ ಬಿಟ್ಟು ಯಾವ್ದು ನೋಡಿಲ್ಲ ನಾನು ಮೂರು ವರ್ಷದಿಂದ.
ಈ ಬಿಟ್ರೆ ಮೂರ್ ಬಿಟ್ರೆ ಸಾಂಬಾರ್ ಬಿಟ್ರೆ ಇನ್ಯಾವ್ದು ಇಲ್ಲ.
ಚಾರ್ಟ್ ಇಲ್ವಾ?
ಇದೆ ಮ್ಯಾಮ್.
ಮ್ಯಾಮ್, ಚಟ್ನಿ ಮಾಡ್ತಾರೆ ಮ್ಯಾಮ್, ನುಣ್ಣಗಾಗಿರಲ್ಲ, ಎಲ್ಲ ಕಡ್ಲೆ ಕಡ್ಲೆ
ಟಿಫನ್ ಬೆಳಗ್ಗೆ
ಅದೆಲ್ಲ ಬಿಡವ, ಅದೆಲ್ಲ ಬಿಡಿ, ಚಾರ್ಟ್ ಪ್ರಕಾರ ಮಾಡ್ತಾರ ಇಲ್ವಾ?
ಹುಳಿ
ಚಾರ್ಟ್ ಪ್ರಕಾರನೇ ಮಾಡೋದು ಮ್ಯಾಮ್.
ಅದ್ರ ಪ್ರಕಾರನೇ ಮ್ಯಾಮ್ ಮಾಡೋದು.
ನೀವು ಸಾಯಂಕಾಲ ಸ್ನ್ಯಾಕ್ಸ್ ಕೊಡ್ತಾರಮ್ಮ?
ಅದೇ ಪ್ರಕಾರನೇ ಮ್ಯಾಮ್.
ಇಲ್ಲ ಮ್ಯಾಮ್,
ಸ್ನ್ಯಾಕ್ಸ್ ಇಲ್ಲ, ಕಾಫಿ
ಸ್ನ್ಯಾಕ್ಸ್ ಇಲ್ಲ ಮ್ಯಾಮ್,
ಕಾಫಿ ಟೀ
ಟೀ.
ಟೀ ಕೊಡ್ತಾರೆ.
ಕಾಫಿ ಕಾಫಿ ಟೀ ಇದೆ ಮ್ಯಾಮ್, ಕೊಡ್ತಾರೆ.
ನಿಮ್ ಚಾರ್ಟ್ ಏನಿದೆ
ನಾನು ಅವ್ರಿಗೆ ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ.
ಮಧ್ಯಾಹ್ನ ಸಂಜೆ ಐದುವರೆ ಟೀ ಇದೆ, ಕಾಫಿ ಇದೆ.
ಕೊಡೋದನ್ನ ಕರೆಕ್ಟ್ ಬಿಡಮ್ಮ. ನಾನು ನೋಡೋದಕ್ಕೇನು ಇಷ್ಟಪಡೋದಿಲ್ಲ, ಈಗ ಆರ್ಗ್ಯುಮೆಂಟ್ ಬೇಡ ತಾಯಿ. ಹ್ಞೂ ಮೇಡಮ್, ನಾನು ಹೇಳೋದಿಷ್ಟೇ. ನಾನು ನೆಕ್ಸ್ಟ್ ಟೈಮ್ ಹೇಳೋದೇ ಇಲ್ಲ, ಬಂದು ಊಟಕ್ಕೆ ಜಾಯ್ನ್ ಆಗ್ತೀನಿ ಸರ್. ಇಲ್ಲ ಅಂದ್ರೆ ನಿಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿನೇ ಕರ್ಕೊಂಡ್ಬರ್ತೀನಿ ನಾನು. ನಿಮ್ಮ ಸೆಕ್ರೆಟರಿ ಬಹಳ ಸ್ಟ್ರಿಕ್ಟ್. ನಿಮ್ಮ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಸೆಕ್ರೆಟರಿ ಇದಾರಲ್ಲ, ಬಹಳ ಸ್ಟ್ರಿಕ್ಟ್ ಇದ್ದಾರೆ.
ಟೇಸ್ಟ್ ಮತ್ತೆ.
I will, ನಾವಂತೂ ಇಲ್ಲಿಂದ ಹೋದ್ಮೇಲೆ ಒಂದು ನೋಟ್ ಹಾಕೇ ಹಾಕ್ತೀವಿ. ಇವತ್ತು ಸಾಯಂಕಾಲದಿಂದನೇ ಸೆವೆನ್ ತರ್ಟಿ ಊಟ ಸರ್ವ್ ಆಗಬೇಕು. ಎಲ್ಲಾ ತರಕಾರಿಗಳನ್ನ ಹೊಂದಿದಂತ ನ್ಯೂಟ್ರಿಷಿಯಸ್ ಫುಡ್ ಮಕ್ಕಳಿಗೆ ಪ್ರತಿದಿನ ವಿತರಣೆ ಆಗಬೇಕು. ಬೆಳಗ್ಗೆ ಏಳುವರೆಗೆ ತಿಂಡಿ ರೆಡಿ ಆಗಬೇಕು. ಇಲ್ದಿದ್ರೆ ಆ ಊಟ ಮಾಡೋರ್ನ ನೀವು ಇಮಿಡಿಯೇಟ್ಲಿ ಡಿಸ್ಮಿಸ್ ಮಾಡಿ ಹೊಸ ಒಬ್ರನ್ನ ಹಾಕಿ. ಆಯ್ತು, ಮತ್ತೆ ನನ್ಗೆ ನೀವು ನಿಮ್ಮ ನೀವು ರಿಪೋರ್ಟ್ ಮಾಡ್ಬೇಕಾಗುತ್ತೆ.
ಆಯ್ತು.
ಇದು ಕಿರಣ್ ನಂಬರ್ ತಗೋ ಮಕ್ಕಳು ಒಂದು ಮೂರ್ನಾಲ್ಕು ಜನ. God bless you all.